ಎಲ್ಲರಿಗೂ ನಮಸ್ಕಾರ, Navya Vlogsಗೆ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಂತ ಅನ್ಕೊತೀನಿ. ಇವತ್ತು ನಾನು ಮಡ್ಕ್ಯಾಗ ಮಜ್ಜಿಗೆ ಅನ್ನ ಮಾಡತ್ತೀನಿ. ಇದ್ರ ಜೊತೆ ಸೈಡ್ ಡಿಶ್ ಆಗಿ ಸ್ವಲ್ಪ ಮೆಣಸಿನ್ಕಾಯಿ ಕರಿದು ತೊಗೊಂಡೀನಿ. ಹಂಗೆ ಆಲೂಗಡ್ಡಿನ ಫ್ರೈ ಮಾಡಿ ಅದಕ್ಕೆ ಮಸಾಲ ಹಾಕೀನಿ. ಹಂಗೆ ಅದ್ರ ಜೊತೆಗೆ ಉಪ್ಪಿನಕಾಯಿನ ತೊಗೊಂಡೀನಿ. ಮಧ್ಯಾಹ್ನದ ಊಟಕ್ಕಂತೂ ಹೇಳಿ ಮಾಡಿಸ್ದಂಗೆ ಇರ್ತೈತಿ. ಒಂದು ಬರ್ರಿ ಹೆಂಗೆ ಮಾಡೋದಂತ ಹೇಳಿ ನೋಡೋಣಂತ. ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು 7-8 ಮೆಣಸಿನ್ಕಾಯಿನ ಹಾಕ್ಕೊಂಡು ಕರಿದು ತೊಗೋಬೇಕು. ಈ ಥರ ಕರಿದ್ರೆ ಸಾಕು. ಇದನ್ನು ತೆಗೆದು ಒಂದು ಸಣ್ಣ ಬೌಲಿಗೆ ಹಾಕಿ ತೆಗೆದಿಟ್ಕೋತೀನಿ. ಇದಕ್ಕೆ ಮೇಲೆ ಸ್ವಲ್ಪ ಉಪ್ಪು ಉದುರಿಸ್ಕೋಬೇಕು. ಇದು ಉಪ್ಪು ಉದುರಿಸ್ಕೊಂಡು ಹಂಗೆ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇದನ್ನು ಸೈಡಿಗೆ ತೆಗೆದಿಟ್ಕೋತೀನಿ. ಹಂಗೆ ಒಂದೆರಡು ಆಲೂಗಡ್ಡಿನ ಸಿಪ್ಪೆ ಎಲ್ಲ ತೆಗೆದು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡೀನಿ. ಅದ ಬಾಳ್ಗಿಗೆನ ಆಲೂಗಡ್ಡಿನ ಹಾಕ್ಕೊಂಡು ಎಣ್ಣೆ ಒಳಗೆ ಹಂಗೆ ಕರ್ಕೋಬೇಕು, ಅಂದ್ರೆ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಹಂಗೆ ಹುರ್ಕೊತಾನೆ ಇರಬೇಕು, ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಬಿಟ್ಟರೆ ತಳ ಹಿಡಿತೈತಿದು. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ಖಾರದ ಪುಡಿ, ಹಂಗೆ ಮ್ಯಾಗಿ ಮಸಾಲ ಇದ್ದರೆ ಹಾಕೋರಿ, ಮಸ್ತ್ ಅನಿಸ್ತೈತಿ. ಬೇಕಂದ್ರೆ ಚಾಟ್ ಮಸಾಲ ಇದೆಲ್ಲ ಹಾಕೋಬೋದು. ಏನೂ ಇರಲಿಲ್ಲ ಅಂದ್ರೆ ಗರಂ ಮಸಾಲನೂ ಹಾಕ್ಕೊಂಡು ಮಾಡ್ಕೊರಿ. ನಾನಿಲ್ಲಿ ಮ್ಯಾಗಿ ಮಸಾಲ ಹಾಕ್ಕೊಂಡೀನಿ. ನಾನು ಈ ಥರ ಸಂಜೆ ಸ್ನ್ಯಾಕ್ಸಿಗದು ಮಾಡ್ಕೊಂಡಿರ್ತೀನಿ. ಇದು ಆಲೂಗಡ್ಡೆ ರೆಸಿಪಿನ ಒಂದ್ಸಲ ಟ್ರೈ ಮಾಡಿರಿ, ಮಸ್ತ್ ಅನಿಸ್ತೈತಿ. ಸಣ್ಣ ಸಣ್ಣ ಮನ್ಯಾಗ ಮಕ್ಕಳಿದ್ರೆ ಈ ಥರ ಮಾಡಿಕೊಡ್ರಿ, ಇಷ್ಟಪಟ್ಟು ತಿಂತಾರೆ. ಈಗ ಇದು ರೆಡಿ ಆಯ್ತು. ಇದನ್ನು ಒಂದು ಬೌಲಿಗೆ ಹಾಕಿ ತೆಗೆದಿಟ್ಕೋತೀನಿ. ಸಂಜೆ ಮುಂದೆ ಚಹಾ ಕುಡಿಯುವಾಗದು ತಿನ್ನಕ್ಕೆ ಮಸ್ತ್ ಅನಿಸ್ತೈತಿ ಈ ಆಲೂಗಡ್ಡೆ ರೆಸಿಪಿ. ಹಂಗೆ ಈ ಆಲೂಗಡ್ಡಿನ ಒಂದು ಬೌಲ್ದಾಗ ಹಾಕಿ ಇದನ್ನು ಸೈಡಿಗೆ ಇಟ್ಕೋತೀನಿ. ಈಗ ಮಡ್ಕ್ಯಾಗ ಮಜ್ಜಿಗೆ ಅನ್ನ ಮಾಡತ್ತೇನಲ್ಲ, ಅದಕ್ಕೆ ಒಂದು ಸಣ್ಣದು ಮಡಿಕೆ ತೊಗೊಂಡೀನಿ. ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಳಕತ್ತೀನಿ. ಮೊಸರು ಎಷ್ಟು ಹಾಕ್ಕೊಂಡಿದ್ದೆ ಅಲ್ಲ ಅಷ್ಟು ಅದರ ಎರಡರಷ್ಟು ನಾನು ನೀರು ಹಾಕ್ಕೊಂಡೀನಿ. ನೀರು ಹಾಕ್ಕೊಂಡು ಈಗ ಮಜ್ಜಿಗೆ ರೆಡಿ ಮಾಡ್ಕೋಬೇಕು. ಮಜ್ಜಿಗೆ ಅಂತೂ ರೆಡಿ ಆತು. ಈಗ ಇದಕ್ಕೆ ಸ್ವಲ್ಪ ಮೆತ್ತಗನ ಮಾಡ್ಕೋಬೇಕು ರೈಸ್ನ, ಉದ್ರುದ್ರಾಗಿರಬಾರ್ದು. ಸ್ವಲ್ಪ ಮೆತ್ತಗ ಇದ್ರೆ ಈ ಮಜ್ಜಿಗೆ ಅನ್ನಕ್ಕೆ ಚಲೋ ಅನ್ನಿಸ್ತೈತಿ. ಒಂದೆರಡು ಸ್ಪೂನಷ್ಟು ಅನ್ನನ ಹಾಕ್ಕೊಂಡು, ಅಂದರೆ ರೈಸ್ನ ಹಾಕ್ಕೊಂಡು ಗಂಟಿಲ್ಲಾರ್ದಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು.
ಈ ಥರ ಗಂಟಿಲ್ಲಾರ್ದಂಗೆ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಕಟ್ ಮಾಡ್ಕೊಂಡಿದ್ದು ಉಳ್ಳಾಗಡ್ಡಿ ಹಾಕ್ಕೋಬೇಕು. ಉಳ್ಳಾಗಡ್ಡಿನ ಪೂರ್ತಿ ಸಣ್ಣಗೆ ಕಟ್ ಮಾಡ್ಕೋಬೇಕು. ದಪ್ಪಗೆ ಕಟ್ ಮಾಡಿಕೊಂಡ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ. ಈ ಥರ ಸಣ್ಣ ಸಣ್ಣದಾಗಿದ್ರೆ ಟೇಸ್ಟ್ ಚಲೋ ಅನ್ನಿಸ್ತೈತಿ. ಹಂಗೆ ಒಂದೆರಡು ಹಸಿರು ಮೆಣಸಿನ್ಕಾಯಿನ ಈ ಥರ ನಡುವೆ ಕಟ್ ಮಾಡ್ಕೊಂಡು ಹಾಕ್ಕೊಂಡೇನಿ. ಇದಕ್ಕೆ ಕೊತ್ತಂಬರಿ ಅಂತೂ ಇರಬೇಕು, ಇದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ. ಹಂಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಹಂಗೆ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ, ಉಪ್ಪು ಎಲ್ಲ ಕಡೆ ಹೊಂದ್ಕೋಬೇಕಲ್ಲ, ಅದಕ್ಕೆ ನಾವು ಕರೆಕ್ಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಇದಂತೂ ಇದರಲ್ಲೇ ಮಿಕ್ಸ್ ಕರೆಕ್ಟ್ ಆಗತ್ತಿಲ್ಲ ಅಂಥೇಳಿ ನಾನು ಕೈಲೇನೆ ಮಿಕ್ಸ್ ಮಾಡಿಕೊಂಡೆ. ಈ ಥರ ಕೈಲೇ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಕಡೆ ಕರೆಕ್ಟಾಗಿ ಉಪ್ಪು ಮತ್ತು ಉಳ್ಳಾಗಡ್ಡಿ, ಕೊತ್ತಂಬರಿ ಎಲ್ಲ ಹೊಂದ್ಕೋತೈತಿ. ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಇದಕ್ಕೆ ಸಿಂಪಲ್ಲಾಗಿ ಒಗ್ಗರ್ಣೆನ ಕೊಡ್ತೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸ್ವೆ ಮತ್ತು ಜೀರಿಗೆ ಹಾಕಿ ಇವೆರಡು ಚಟ್ಪಟ್ ಅಂದಮೇಲೆ ಇದಕ್ಕೆ ಈ ಥರ ಸಣ್ಣ ಸಣ್ಣ ಮೆಣಸಿನ್ಕಾಯಿ ಇದ್ರೆ ಅದನ್ನು ಹಾಕೋರಿ. ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ. ಆಮೇಲೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡೀನಿ. ನಿಮಗೆ ಹಿಂಗೆ ಇಷ್ಟ ಆದ್ರೆ ಹಾಕೋರಿ, ಅದು ಚಲೋ ಅನ್ನಿಸ್ತೈತಿ ಹಿಂಗೆ ಹಾಕಿದ್ರೆ. ಆಮೇಲೆ ಬೆಳ್ಳುಳ್ಳಿ ಬೇಕಂದ್ರೆ ಹಾಕೋರಿ, ಅದು ಟೇಸ್ಟ್ ಚಲೋ ಅನ್ನಿಸ್ತೈತಿ. ಇದನ್ನು ಸಿಂಪಲ್ಲಾಗಿ ಒಗ್ಗರ್ಣೆನ ಕೊಟ್ಕೊಂಡ್ರೆ ಮಜ್ಜಿಗೆ ಅನ್ನ ರೆಡಿ ಆಕೈತಿ. ನಾ ಮಾಡಿದ್ದು ಮಡ್ಕೆ ಒಳಗೆ ಮಜ್ಜಿಗೆ ಅನ್ನ, ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ಒಂದ್ಸಲ ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಒಗ್ಗರ್ಣೆ ಹಾಕಿದ ಮೇಲೆ ಎಲ್ಲ ಕಡೆ ಒಗ್ಗರ್ಣೆ ಹೊಂದ್ಕೊಳ್ಳುವಂಗೆ ಮಿಕ್ಸ್ ಮಾಡಿದ್ರೆ ಸಾಕು, ಮಡ್ಕೆ ಒಳಗೆ ಮಜ್ಜಿಗೆ ಅನ್ನ ರೆಡಿ ಆಕೈತಿ. ಇದನ್ನು ನಾವು ಒಂದು 20 ನಿಮಿಷ ಇಲ್ಲ ಒಂದು 30 ನಿಮಿಷ ಗಡ್ಗೆ ಒಳಗೆ ಬಿಟ್ಟು ಆಮೇಲೆ ತಿಂದ್ರಂತೂ ಇನ್ನೂ ಟೇಸ್ಟ್ ಜಾಸ್ತಿ ಆಗಿರ್ತೈತಿ. ಈ ಬ್ಯಾಸ್ಗ್ಯಾಗಂತೂ ಭಾಳ ಮಸ್ತ್ ಅನಿಸ್ತೈತಿ, ಹೊಟ್ಟೆಗಂತೂ ಫುಲ್ ತಂಪಾಕೈತಿ. ಇಡೀ ದಿನ ತಂಪಾಗೇ ಇರ್ತೈತಿ ಹೊಟ್ಟೆ, ಅಷ್ಟು ಮಸ್ತ್ ಆಕೈತಿ ಇದು. ಒಂದ್ಸಲ ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಮಡ್ಕೆ ಇಲ್ಲ ಅಂದ್ರೆ ಸುಮ್ಮನೆ ಪಾತ್ರೆ ಒಳಗೂ ಮಾಡ್ಕೋಬೋದು, ಅದು ಚಲೋ ಅನ್ನಿಸ್ತೈತಿ ತಿನ್ನಾಕ. ಮಡ್ಕೆ ಇದ್ರೆ ಮಡ್ಕ್ಯಾಗ ಮಾಡಿರಿ, ಒಂದು 30 ನಿಮಿಷ ಅದ್ರೊಳಗೆ ಬಿಡಿರಿ, ಅಂದ್ರೆ ಟೇಸ್ಟ್ ಜಾಸ್ತಿನೇ ಆಗ್ತೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಂತ ಅಂದ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಂಥವನ್ನ ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.